ಹಿಂದೆ ಕೃತಯುಗದಲ್ಲಿ murasura ಎಂಬ ಒಬ್ಬ ಬಲಿಷ್ಠ ಅಸುರನಿದ್ದನು. ಅವನು ಎಷ್ಟು ಪ್ರಬಲನಾಗಿದ್ದನೆಂದರೆ ಸ್ವತಃ ಇಂದ್ರನನ್ನು ಸೋಲಿಸಿ ದೇವಲೋಕವನ್ನು ವಶಪಡಿಸಿಕೊಂಡಿದ್ದನು. ದೇವತೆಗಳೆಲ್ಲರೂ ದಿಕ್ಕಿಲ್ಲದೆ ಶ್ರೀಹರಿಯ ಮೊರೆ ಹೋದರು. ದೇವತೆಗಳ ಪ್ರಾರ್ಥನೆಯ ಮೇರೆಗೆ ಶ್ರೀ ಮಹಾವಿಷ್ಣುವು ಮುರಾಸುರನ ಮೇಲೆ ಯುದ್ಧ ಸಾರಿದನು. ಆದರೆ ಆ ಯುದ್ಧ ಸಾಮಾನ್ಯವಾದುದಲ್ಲ. vishnu ಮತ್ತು ಮುರಾಸುರನ ನಡುವೆ 10,000 ವರ್ಷಗಳ ಕಾಲ ಸುದೀರ್ಘವಾದ ಕಾಳಗ ನಡೆಯಿತು. ಇಬ್ಬರೂ ಸಮಾನವಾಗಿ ಹೋರಾಡುತ್ತಿದ್ದರು. ಯುದ್ಧದ ನಡುವೆ ವಿಷ್ಣುವು ಒಂದು ಲೀಲೆಯನ್ನು ಮಾಡಬಯಸಿದನು. ಅವನು ಯುದ್ಧರಂಗದಿಂದ ಬದರಿಕಾಶ್ರಮದ ಹೈಮವತಿ ಎಂಬ ಗುಹೆಗೆ ಬಂದು ಮಲಗಿ ನಿದ್ರಿಸುವಂತೆ ನಟಿಸಿದನು. ಮುರಾಸುರನು ವಿಷ್ಣುವನ್ನು ಹಿಂಬಾಲಿಸಿ ಗುಹೆಯೊಳಗೆ ಬಂದನು. ವಿಷ್ಣುವು ಅಸಹಾಯಕನಾಗಿ ಮಲಗಿದ್ದಾನೆಂದು ಭಾವಿಸಿ murasura ಅವನನ್ನು ಕೊಲ್ಲಲು ತನ್ನ ಖಡ್ಗವನ್ನು ಎತ್ತಿದನು. ಮುರಾಸುರನ ಖಡ್ಗ ವಿಷ್ಣುವನ್ನು ತಾಕುವ ಮೊದಲೇ ನಿದ್ರಿಸುತ್ತಿದ್ದ ವಿಷ್ಣುವಿನ ದೇಹದಿಂದ ಒಂದು ದಿವ್ಯ ತೇಜಸ್ಸು ಹೊರಹೊಮ್ಮಿತು. ಆ ತೇಜಸ್ಸಿನಿಂದ ಒಬ್ಬ ಶಕ್ತಿಶಾಲಿ ಮತ್ತು ಸುಂದರ ಕನ್ಯೆ ಉದಯಿಸಿದಳು. ಅವಳು ಅದ್ಭುತವಾದ ಆಯುಧಗಳನ್ನು ಹಿಡಿದು ಮುರಾಸುರನ ಜೊತೆ ಭೀಕರವಾಗಿ ಹೋರಾಡಿದಳು. ಕೊನೆಗೆ ಮುರಾಸುರನ ಎದೆಯನ್ನು ಸೀಳಿ ಅವನನ್ನು ಸಂಹರಿಸಿದಳು. ನಿದ್ರೆಯಿಂದ ಎದ್ದವನಂತೆ ನಟಿಸಿದ ವಿಷ್ಣುವು ತನ್ನ ಶಕ್ತಿಯಿಂದ ಹುಟ್ಟಿದ ಆ ಕನ್ಯೆಯನ್ನು ಕಂಡು ಸಂತೋಷಪಟ್ಟು, ನನ್ನಿಂದ ಉದಯಿಸಿದವಳೇ, ನಿನಗೆ ಏಕಾದಶಿ ಎಂದು ಹೆಸರಿಡುತ್ತೇನೆ, ನಿನಗೆ ಏನು ವರ ಬೇಕು ಎಂದು ಕೇಳಿದನು. ಆಗ ಏಕಾದಶಿ, ಸ್ವಾಮಿ, ಈ ದಿನದಂದು ಯಾರು ನಿನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಮತ್ತು ಉಪವಾಸವನ್ನು ಆಚರಿಸುತ್ತಾರೋ ಅವರಿಗೆ ಜೀವನದ ಸಕಲ ಪಾಪಗಳೂ ನಾಶವಾಗಲಿ. ಅವರಿಗೆ ನಿನ್ನ ಪರಮಪದವಾದ ವೈಕುಂಠದ ಬಾಗಿಲು ಸದಾ ತೆರೆದಿರಲಿ. ವಿಷ್ಣುವು ಹಾಗೆಯೇ ಆಗಲಿ ಎಂದು ವರ ನೀಡಿದನು. ಆ ದಿನವೇ ಧನುರ್ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಈ ದಿನ ವಿಷ್ಣುವು ವೈಕುಂಠದ ಉತ್ತರ ದ್ವಾರವನ್ನು ತೆರೆದಿಡುತ್ತಾನೆ ಎಂದು ನಂಬಿಕೆಯಿದೆ. ಅದಕ್ಕಾಗಿಯೇ ದೇವಸ್ಥಾನಗಳಲ್ಲಿ ಉತ್ತರ ದ್ವಾರಕ ಮೂಲಕ ಪ್ರವೇಶ ಮಾಡುತ್ತಾರೆ. ಮುರಾಸುರನು ಅಕ್ಕಿಯಲ್ಲಿ ಅಡಗಿಕೊಂಡಿದ್ದ ಎಂಬ ನಂಬಿಕೆ ಇರುವ ಕಾರಣ ಈ ದಿನ ಅನ್ನವನ್ನು ತಿನ್ನದೆ ಉಪವಾಸ ಮಾಡಲಾಗುತ್ತದೆ. ನೀತಿ: murasura ಎಂಬವನು ನಮ್ಮಲ್ಲಿರುವ ತಾಮಸ ಗುಣ. ಅದನ್ನು ಸಂಹರಿಸಲು ಏಕಾದಶಿ ಎಂಬ ಆತ್ಮಶಕ್ತಿ ಮತ್ತು ಜಾಗೃತಿ ಬೇಕು.